ಸೊ ಈ ಇಶ್ಯೂ ಅಂದ್ರೆ ನಮ್ಮ ಇದೇನಂದ್ರೆ, ಇಷ್ಟು ದಿವಸ 13 ವರ್ಷದಿಂದ ಭ್ರಷ್ಟಾಚಾರಕ್ಕೆ ಒಳಗಾಗಿ ಗೋಲ್ಡು ತಗೊಂಡಿರಾ, ಕಳ್ಳನ್ನು ಹಿಡಿದಿರಾ. ಯಾಕಂದ್ರೆ ಕಳ್ಳರು ಹೊರಗಡೆಯಿಂದ ಬಂದ್ ಮಾಡಿದ್ರೆ ಓಕೆ ಅಪ್ಪ, ಕಳ್ಳ ಸಿಗ್ಲಿಲ್ಲ ಅಂದ್ರೆ ಓಕೆ. ಒಳಗಡೆ ಇದು ಬೀಗಗಳು ಹಾಕದಂಗೆ ಹಾಕಿ ಸ್ಟಾಫೇ ಮಾಡಿರೋದನ್ನ ಕಳ್ಳ ಯಾಕೆ ಹೊರಗಡೆ ಬರ್ಲಿಲ್ಲ? ಸಿಕ್ಕಿರೋ ಕಳ್ಳನ ಯಾಕೆ ಬಿಟ್ರು? ಜೊತೆಗೆ ಆ ಕಳ್ಳ ಗೋಲ್ಡ್ ಸಿಕ್ಕಿದೆ ಅಲ್ಲ, ಆ ಗೋಲ್ಡ್ 2013ರಿಂದ ಯಾಕೆ ತಗೊಳ್ಳಿಲ್ಲ? ಇದ್ರ ಬಗ್ಗೆ ಎಲ್ಲನೂ ಸ್ವಲ್ಪ ಸುಮಾರು ಪ್ರಶ್ನೆಗಳಿದೆ ಸರ್. ಅದನ್ನ ನಾನು ಆಕ್ಚುಲಿ ಪತ್ರದಲ್ಲಿ ಇದು ಮಾಡಿ ಕೊಟ್ಟಿದ್ದೀನಿ. ಸೊ ಈ ಇಶ್ಯೂ ಬಗ್ಗೆನೇ ಈಗ ಮಾತಾಡ್ತಾ ಇದ್ದೆ ಸರ್.
ಅಲ್ಲ, ಏನಾಗ್ಬೇಕು ಅಂತ ಈಗ ನಿಮ್ದು?
ಏನಾಗ್ಬೇಕು ಅಂತಲ್ಲ ಸರ್, ಈಗ ಗೋಲ್ಡ್ ಸಿಕ್ಕಿದೆ, ಅದು ಜನಗಳ ಗೋಲ್ಡ್ ಆಕ್ಚುಲ್ ಆಗಿ. ಆಗ ಪಾಪ ಅವ್ರಿಗೆ ವಿಧಿ ಇಲ್ದಿರ ಅವರು ಇದ್ ಮಾಡಿದ್ದಾರೆ. ಏನೋ ಇನ್ನು ಕಳ್ಳ ಯಾರೋ ಕಳ್ತನ ಮಾಡ್ಕೊಂಡು ಹೋಗಿದ್ರೆ ಅವ್ರು ಏನ್ ಮಾಡ್ತಾರೆ, ಅವಾಗೇನೋ ಒಂದು ಗಲಾಟೆಗಳಾಗಿರುತ್ತೆ. ಸೊ ಹಾಗಾಗಿ ಅವರು ಇದ್ ಮಾಡಿದ್ದಾರೆ. ಅದಕ್ಕೆ ಸೊಲ್ಯೂಷನ್ ಗೋಲ್ಡ್ ಜನಗಳದಿರೋದು ಜನಗಳಿಗೆ ಸೇರ್ಬೇಕಲ್ವಾ ಸರ್? ಈಗ ಬ್ಯಾಂಕ್ ಅವ್ರು ತಗೊಳೋದಕ್ಕೆ ಅದಕ್ಕೇನು ಅಧಿಕಾರ ಇದೆ? ಅಧಿಕಾರ ಇಲ್ಲ. ಜೊತೆಗೆ ಯಾಕೆ ಕಳ್ಳನ್ನ, ಅಂದ್ರೆ ಕಳ್ಳ ಯಾರು? ಈಗ ಇಷ್ಟು ಗೋಲ್ಡ್ ಸಿಕ್ಕಿದೆ ಅಲ್ವಾ, ಕಳ್ಳ ಯಾರು? ಕಳ್ಳ ಇಲ್ದಿರ ಹೆಂಗ್ ಗೋಲ್ಡ್ ಬಂತು? ಇವ್ರು ಯಾಕೆ 2013ರಿಂದ ಕೇಸು ಇದು ಮಾಡ್ಲಿಲ್ಲ, ಕಂಟಿನ್ಯೂ ಮಾಡ್ಲಿಲ್ಲ? ಈಗ ಒಬ್ಬ ಸ್ಟಾಫ್ ಯಾರಾದ್ರೂ ಒಂದೇನೋ ಒಂದು ತಪ್ಪಾಗಿದೆ ಅಂದ್ರೆ ಅವನ ಭವಿಷ್ಯನೇ ಹಾಳು ಮಾಡಾಕ್ತಾರೆ ಮ್ಯಾನೇಜ್ಮೆಂಟ್. ಅಂದ್ರೆ ಅವ್ರು ತಿದ್ಕೊಳಕ್ಕೂ ಇಲ್ದಿರ ಅವ್ರ ಮೇಲೆ ಕೇಸ್ ಹಾಕಿ ಇಲ್ಲ ಏನೋ ಒಂದು ಮಾಡ್ತಾರೆ. ಅವರಿಗೆ ಸ್ಯಾಲ್ರಿ ಇಶ್ಯೂ ಅಲ್ಲಿ ಬಂದಾಗ ಸುಪ್ರೀಂ ಕೋರ್ಟ್ ವರ್ಗೂ ಹೋಗೋರು ಹೈಕೋರ್ಟ್ ಅಲ್ಲಿ ಯಾಕೆ ನೆಕ್ಸ್ಟ್ ಬೆಂಚಿಗೆ ಹೋಗಿ ಅವ್ರು ಯಾಕೆ ಕೇಸ್ ಮುಂದುವರಿಸಲಿಲ್ಲ? ಮುಂದುವರಿಸದೇ ಇರೋದು ತಪ್ಪಲ್ವಾ ಸರ್?
ಅಲ್ಲ, ಈ ಜನಗಳು ಕೇಳಿಲ್ವ ನಮ್ಮ ಚಿನ್ನ ಈಗ ನಾವು ಇಟ್ಟಿರ್ತೀವಲ್ಲ, ನಾವು ಕೇಳ್ತೀವಿ ಹೋಗುವ ಆಟೋಮೆಟಿಕಲಿ.
ಅಲ್ಲ, ಗೊತ್ತಿಲ್ಲ ಅಲ್ಲ ಸರ್, ಅವ್ರಿಗೆ ಗೊತ್ತೇ ಇಲ್ಲ. ನನಗೆ ಈಗ ಗೊತ್ತಾಗಿದೆ ಗೋಲ್ಡ್ ತಗೊಂಡಿರೋದು.
ಆಗಲ್ಲ ಮೇಡಮ್, ಈಗ ಕಳ್ತನ ಆಗಿದೆ. ಕಳ್ತನ ಆಗಿದೆ ಅಂತ ಅಂದ್ಬಿಟ್ಟು ಜನರು ಕೂಡ ಸುಮ್ಮನೆ ಇದ್ದೋಗಿದ್ದಾರೆ.
ಕ್ಲೈಮ್ ಮಾಡಿಲ್ಲ ಇದು.
ಇಲ್ಲ ಸರ್, ಕ್ಲೈಮ್ ಅಂದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಜನಗಳಿಗೆ ಇವ್ರು ಏನ್ ಮಾಡಿದಾರೆ, ಬ್ಯಾಂಕ್ ಅವರು ಜನಗಳ ಒತ್ತಡ ಅವಾಗ ಆದಾಗ ಆಗ ಸದ್ಯಕ್ಕೆ ಏನ್ ಮಾಡಿರ್ತಾರೆ, ಇವ್ರ ಹತ್ರ ಏನು ಗಲಾಟೆಗಳು ಬೇಡ ಅಂದ್ಬಿಟ್ಟು ಆಗ ಸದ್ಯಕ್ಕೆ ಏನ್ ವ್ಯಾಲ್ಯೂ ಇರುತ್ತೆ ಆ ದುಡ್ಡನ್ನ ಕಟ್ಕೊಟ್ಟಿದ್ದಾರೆ.
ಕಟ್ಕೊಟ್ಟಿದ್ದಾರೆ.
ಕಟ್ಕೊಟ್ಟಿದ್ದಾರೆ. ಯಾಕಂದ್ರೆ ಈಗ ಏನಂದ್ರೆ
ಎಷ್ಟು ಜನಕ್ಕೆ ಎಷ್ಟು ಕಟ್ಕೊಟ್ಟಿದ್ದಾರೆ?
ಆಗ ಪರ್ ಗ್ರಾಮು 462 ರೂಪಾಯಿ ಲೆಕ್ಕದಲ್ಲಿ ಕಟ್ಕೊಟ್ಟಿದ್ದಾರೆ.
ಅಲ್ಲ, ಎಷ್ಟು?
61 ಜನ.
2 ಕೆಜಿ.
60,000, 1 ಕೆಜಿ 894 ಗ್ರಾಮ್ ಅಷ್ಟೇ ಸರ್.
1 ಕೆಜಿ
ಎಷ್ಟು ಜನದ್ದು ಅದು?
66 ಜನದ್ದು ಸರ್.
66 ಜನ.
ಎಲ್ಲ ದುಡ್ಡು ಕೊಟ್ಟಿದ್ದಾರೆ.
ಅವರಿಗೆ ಪರ್ ಗ್ರಾಮ್ ಅವಾಗ ಕೊಟ್ಟಿದ್ದಾರೆ.
462ರಂಗೆ ಕೊಟ್ಟಾರೆ. ಅದು ಅಲ್ಲಿ ಏನಾಗುತ್ತೆ ಗೊತ್ತಾ? ಪರ್ ಗ್ರಾಮ್ ಅಂದ್ರೆ ನಾನು ಹೇಳ್ತೀನಿ, ಬ್ಯಾಂಕ್ನಲ್ಲಿ ಬಂಗಾರ ರೈತರು ಇಟ್ಟಿರ್ತಕ್ಕಂಥದ್ದು. ರೈತರಿಗೆ ಏನು ಕಷ್ಟಕ್ಕೆ ಅವರ ಬೆಳೆ ಬೆಳಿಲಿಕ್ಕೆ ಅಂತೇಳಿ ಇದಕ್ಕೆ ಹಾಕಿರ್ತಾರೆ. ಸೊ ಅಂಥವ್ರಿಗೆ 4% ಇಂಟ್ರೆಸ್ಟ್ನಲ್ಲಿ ಸಾಲ ಕೊಡೋದು ಬ್ಯಾಂಕು. ಸೊ 4% ಇಂಟ್ರೆಸ್ಟ್ ಪ್ರಕಾರ ಆದ್ರೂ ಈಗ ಅವ್ರು ಕೊಡಕ ನಾವು ಒಪ್ಪಿಸ್ತೀವಿ ಕೆಲವು ಜನರಿಗೆ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ. ಇದೆಲ್ಲ ಹೋರಾಟ ಮಾಡಲಿಕ್ಕೆ ರೈತರ ಕೈಲಿ ಆಗಲ್ಲ. ಆದ್ರಿಂದ ಈ ಬಂಡವಾಳ ಕೂಡ ಆಗೋದು ಕಷ್ಟ. ಆ ಕಾರಣ ಈ ಸಂಘ ಇದರಲ್ಲಿ ಪ್ರವೇಶ ಮಾಡಿ ಈ ಜನರಿಗೆ ನಾವು ಸಹಾಯ ಮಾಡ್ಬೇಕಂತ ನಾವು ಇವತ್ತು ದಿವಸ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಈ ಜನರಿಗೆ ಕೂಡ ಗೊತ್ತಾಗಬೇಕು, ನಾವು ಬ್ಯಾಂಕ್ ಕೂಡ ನಾವು 4% ಪ್ರಕಾರ ತಗೊಂಡು ಬಡ್ಡಿ ಕೊಟ್ಟು ಅಲ್ಲಿಂದ. ಯಾಕಂದ್ರೆ ಈಗ ರೇಟು ಎಷ್ಟಾಗಿದೆ?
3,000.
1 ಗ್ರಾಮ್ಗೆ 1 ಲಕ್ಷ.
ಈಗಿಂದ ಕೊಡಲ್ಲ ಅವರು, ಇಟ್ಟಿದ್ದ ಎಷ್ಟಿರುತ್ತೆ ಅಷ್ಟು ಕೊಡ್ತಾರೆ. ಅಲ್ಲ, ಈಗ ನಿಮ್ಮ ಪ್ರಶ್ನೆಗೆ ಮೇನು ಮತ್ತೆ ಕೇಸನ್ನು ಮುಂದುವರಿಸಬೇಕು ಅಂತ ಅಲ್ವಾ ನೀವು ಹೇಳ್ತೀರಾ?
ಹೌದು ಸರ್, ಈಗ ನ್ಯಾಯ ಈಗ ಕಳ್ಳನ ಹಿಡಿಬೇಕಾ? ಅಷ್ಟು ರೊಕ್ಕ, ಅಷ್ಟು ಬಂಗಾರ ಕದ್ದು ಈ ತರ ತೊಂದರೆ ಕೊಟ್ಟಿರ್ತಕ್ಕಂಥವ್ರಿಗೆ ನಿರಪರಾಧ ಅಂತ ಬಿಟ್ರೆ ಅದು ನ್ಯಾಯ ಏನು ಸಿಗುತ್ತೆ? ಹೌದಾ?
ಬ್ಯಾಂಕಲ್ಲಿ ಈಗ ಕಳ್ಳ ಯಾರು ಕಳ್ತನ ಮಾಡಿದಾನೆ ಅನ್ನೋ ಕಳ್ಳನೇ ಇಲ್ಲಲ್ಲ ಸರ್, ಇಲ್ಲಿ ಒಳಗಡೆ ಕಳ್ತನ.
ಅಲ್ಲಲ್ಲ, ಈಗ ಅರೆಸ್ಟ್ ಮಾಡಿದ್ರಲ್ಲ ಕಳ್ಳ, ಅವನಿಗೂ ಬ್ಯಾಂಕ್ ಏನ್ ಸಂಬಂಧ?
ಆತ ಮ್ಯಾನೇಜರ್ ಆಗಿದ್ದ.
ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ.
ಬ್ಯಾಂಕ್ ಮ್ಯಾನೇಜರ್ ಆಯ್ತಾ? ಯಾವ
YV Nagaraj.
YV ನೀವು ಕರೆಕ್ಟ್ ಹೇಳಿ.
ನಮ್ಮ ಹಸ್ಬೆಂಡ್ ಕೆಲಸ ಅಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಕ್ ಮುಂಚೆ ಹಿಂದಿನ ಮ್ಯಾನೇಜರ್ ಆತ.
YV Nagaraj
duplicate keys ಮಾಡ್ಕೊಂಡು ಜೊತೆಗೆ ಅದೇ ತಿಂಗಳಲ್ಲಿ ಇನ್ಸ್ಪೆಕ್ಷನ್ಗೂ ಹೋಗಿದ್ದಾನೆ ಆತ. ಹೆಡ್ ಆಫೀಸಲ್ಲಿ ಕೆಲಸ ಮಾಡ್ತಾ, ಕೋಲಾರ ಗ್ರಾಮೀಣ ಬ್ಯಾಂಕ್ ಅಂತ ಇತ್ತಲ್ವಾ, ಅಲ್ಲಿ ಹೆಡ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದವನು ಆತ. ಸ್ಯಾಟರ್ಡೆ ಯಾವಾಗ್ಲೂ ಹೋಗಿ ಸಂಜೆ ಬಂದು ತೆಗೆದು ತೆಗೆದು ಅದು ಕೋರ್ಟ್ ಇದ್ರಲ್ಲೆಲ್ಲ ಬಂದಿದೆ ಸರ್, ಅದೆಲ್ಲ ಡೀಟೇಲ್ಸ್ ಎಲ್ಲ.
ಅವ್ರಿಗೆ ಹೆಂಗ್ ಕೀ ಸಿಗ್ತದೆ ನಿಮ್ಗೆ ಡೂಪ್ಲಿಕೇಟ್ ಕೀ?
ಅವರು ಅಲ್ಲಿ ಕೆಲಸ ಮಾಡ್ದವರು.
ಎಷ್ಟು ವರ್ಷದಿಂದ ಮಾಡ್ತಾರೆ ಕೆಲಸ?
ಯಾರು ಸರ್?
ಅವ್ರ ಮ್ಯಾನೇಜರು?
ಮ್ಯಾನೇಜರ್ ಅವ್ರ ಹಿಂದೆ ಅವ್ರು ಆಕ್ಚುಲಿ 3 ಇಯರ್ಸ್ ಅವರು ಇದ್ರು ಸರ್. 3 ಇಯರ್ಸ್ ಕೆಲಸ ಮಾಡಿದ್ರು, 3 ಇಯರ್ಸ್ ಅವರು ಇದ್ರು ಸರ್.
ಕ್ಲೀನಾಗಿ ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡಿ.
ಇಲ್ಲಿ ಮ್ಯಾನೇಜ್ಮೆಂಟ್ ಆಟಿಟ್ಯೂಡ್ ಏನಂತ ಹೇಳಿದ್ರೆ, 2013 ಅಲ್ಲೇ ಕೇಸಲ್ಲಿ ಅವ್ನು ನಿರಪರಾಧಿ ಅಂತ ಆದಾಗ ನೆಕ್ಸ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ ಬ್ಯಾಂಕ್. ಅವ್ರು ಎಷ್ಟು ಉದಾಸೀನ ತೋರಿಸಿದಾರೆ ಅಂದ್ರೆ, ಹೆಂಗೂ ಇವ್ರನ್ನ ಕಳ್ಳನ ಹೆಂಡತಿ ಅಂತ ಒಂದು ಬ್ರ್ಯಾಂಡ್ ಕೊಟ್ಬಿಟ್ಟು ಇವ್ರ ಮೇಲೆ ಗೂಬೆ ಕೂರಿಸ್ಬಿಟ್ಟು ಸುಮ್ಮನೆ ಇದ್ಬಿಟ್ಟು, ಅದು ಬೇಜಾರು ಅಷ್ಟೇ. 12 ಇಯರ್ಸ್ ಸುಮ್ಮನೆ ಇದ್ಬಿಟ್ಟು ಆಮೇಲೆ ಇವರು ಇನ್ಫಾರ್ಮೇಶನ್ ಮತ್ತೆ ಕೊಟ್ಟು ಕೋರ್ಟಲ್ಲಿ ಐಡ್ಲಾಗಿ ಬಿದ್ದಿದೆ ಗೋಲ್ಡ್, ಬ್ಯಾಂಕ್ದು ಕ್ಲೈಮ್ ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವ್ರಿಗೆ ಎಚ್ಚರಿಕೆ ಕೊಟ್ಟ ಮೇಲೆ ಜೂನಲ್ಲಿ ಮತ್ತೆ ಲೇಟೆಸ್ಟ್ ಜೂನಲ್ಲಿ ಇಂಡೆಮ್ನಿಟಿ ಕೊಟ್ಟು ಸೆಪ್ಟೆಂಬರ್ 30 ರಿಲೀಸ್ ಮಾಡ್ಕೊಂಡಿದ್ದಾರೆ.
ಇಲ್ಲಿ ಅವಾಗ ಕೇಸ್ 2013ರಲ್ಲಿ ಆಗಿರೋದು. ಅವಾಗ ನೀವು ಕೇಳಿದ್ರೆ ಏನು?
ಸರ್, ನಮಗೆ ಗೊತ್ತಿಲ್ಲ ಸರ್. ಈಗ ಕೇಸ್ ನಡೀತಾ ಇದೆ ಅಂತಾನೆ ಅನ್ಕೊಂಡಿದ್ವಿ ಸರ್ ನಾವು.
ಏನಾಗಿರೋದು, ವಜಾ ಆಗಿರೋದು, ನಿರಪರಾಧಿ ಇಷ್ಟು ವರ್ಷ ಗೊತ್ತಾಗಿಲ್ಲ ನಿಮ್ಗೆ.
ಆಮೇಲೆ ಗೊತ್ತಾಗಿಲ್ಲ. ಯಾರೋ ಆತ ಸತ್ತೋಗಿದ್ದಾನೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಮ್ಮ ಸ್ಟಾಫ್ ಅದಕ್ಕೆ ಸತ್ತೋಗಿದ್ರೆ ಈ ಕೇಸ್ ಏನಾಗಿದೆ ಅಂತಂದ್ರೆ ಆವಾಗ ನಾವು ಹುಡ್ಕೊಂಡು ಹೋಗಿದ್ವಿ.
ಅಲ್ಲ, ಈಗ ಹಾಗೆ 2013ರಲ್ಲಿ ಆಗಿರೋದು ನೀವು ಇನ್ನು 2025ರಲ್ಲಿ ಬಂದು ಕುತ್ಕೊಂಡಿದ್ರಲ್ಲ ಈಗ.
2025ರಲ್ಲಿ ಅಂದ್ರೆ ಈಗ ತಗೊಂಡಿದ್ದು. ಈಗ ಮತ್ತೆ ನೋಡಿ ಸರ್, ಗೋಲ್ಡ್ ಈಗ ತಗೊಂಡಿದ್ದಾರೆ ಸರ್ 10ನೇ ತಿಂಗಳಲ್ಲಿ.
ಈಗ letter ಬರ್ಲಿಲ್ಲ ಇವತ್ತು
ಈಗ 9ನೇ ಸರ್, ಈಗ ನಾನು 5ನೇ ತಿಂಗಳಲ್ಲಿ ಅವ್ರಿಗೆ ಲೆಟರ್ ಮಾಡಿದೆ, ಯಾಕೆ ಇದಾಗಿದ್ದೀರಾ ಅಂತ ಮಿನಿಸ್ಟರ್ಗಳಿಗೆಲ್ಲ ಬರೆದು ಇದು ಮಾಡಿದ್ಮೇಲೆ ಈಗ ನಮ್ ಬ್ಯಾಂಕ್ ಅವರು ಹೋಗಿ 9ನೇ ತಿಂಗಳಲ್ಲಿ ತಗೊಂಡಿದ್ದಾರೆ ಸರ್.
ಮಾಡಿರೋದು ಈಗ.
10ನೇ ತಾರೀಕು ಗೋಲ್ಡ್ ತಗೊಂಡಿದ್ದಾರೆ. 13ರಿಂದ 1,00,894 ಗ್ರಾಮು ಈಗ ತಗೊಂಡಿದ್ದಾರೆ ಸರ್.
ಎಷ್ಟು ಅಷ್ಟೆಲ್ಲ ಐತೆ?
ಹಾಗಾಗಿ ಇಶ್ಯೂ ಈಗ ತೆಗಿತಾ ಇದ್ದಾರೆ ಸರ್.
ನಾಗರಾಜ್ ಅವರು
ಇಲ್ಲ, ಬರ್ತಿದ್ದಾರೆ ಸರ್. ಅದನ್ನು ಗೌರ್ಮೆಂಟ್ ಅದನ್ನ ಕೂಡ ಆಕ್ಚುಲಿ ಅಫಿಷಿಯಲ್ ಲೆವೆಲ್ ಅಲ್ಲಿ ಆತ ಸತ್ತೋಗಿದ್ದಾನೆ ಅಂತ ಅಂದ್ಬಿಟ್ಟು ಅವ್ರ ಬ್ಯಾಚ್ಗಳಲ್ಲಿ ಗೊತ್ತಾಗಿದೆ. ಅವ್ರು ಯಾರು ಇರೋ ವಿಚಾರ ಹೇಳ್ತೀನಿ ಸರ್. ನಾನು 2022 ಅಲ್ಲಿ ಬ್ಯಾಂಕ್ ವಿರುದ್ಧ ನಾನು ಗಲಾಟೆ ಮಾಡಿ ಯಾವ್ದೋ ಒಂದು 3 ಬ್ರಾಂಚ್ ಅಲ್ಲಿ ಕಳ್ತನಗಳಾಯ್ತು. ಇಂಟರ್ನಲ್ ಸ್ಟಾಫ್ ಕಲ್ಲೋಡಿ ಬ್ರಾಂಚು, ಕ್ಯಾಸಂಬಳ್ಳಿ ಬ್ರಾಂಚು, ಚನ್ನರಾಯಪಟ್ಟಣ ಅಂತ ಕೆಲವು ಬ್ರಾಂಚ್ ಅಲ್ಲಿ ಸ್ಟಾಫ್ ಕಳ್ತನ ಮಾಡಿದ್ದಕ್ಕೋಸ್ಕರ ನಾನು ಅದೇ ತರಾನೇ ಬ್ಯಾಂಕಿಗೆ ಸೇರಿದ್ರಿಂದ ನಾನು ಸ್ವಲ್ಪ ರೆಬೆಲ್ ಆದೆ. ಇದು ಮ್ಯಾನೇಜ್ಮೆಂಟ್ ಕೈವಾಡಗಳಿದಾವೆ, ಅವರಿಂದಾನೇ ಈ ತರ ಕಳ್ತನಗಳಾಗಿದೆ ಅಂತ ನಾನು ಮಾಡಿದ್ದಕ್ಕೆ ನನ್ನ ಡಿಸೆಂಬರ್ 2022 ಅಲ್ಲಿ ಡಿಸ್ಮಿಸ್ ಮಾಡಿದ್ರು ಸರ್.
ವಜಾ ಮಾಡಿದ್ದಾರೆ. ಒಂದು ಸಣ್ಣ ಒಂದು ಲೋಪದೋಷ, ಗೋಲ್ಡ್ ಲೋನ್ ಅಲ್ಲಿ ಡೆತ್ ಕ್ಲೈಮ್ ಅಲ್ಲಿ ಕಾರ್ಯಲೋಪ ಆಗಿದೆ ಅಂದ್ಬಿಟ್ಟು ಆ ವಿಷಯ ಅಡ್ಡ ಇಟ್ಕೊಂಡು ನಾನು ಮ್ಯಾನೇಜ್ಮೆಂಟ್ ವಿರುದ್ಧ ಆಗಿದ್ದಕ್ಕೆ ನನ್ನನ್ನು ಡಿಸ್ಮಿಸ್ ಮಾಡಿದ್ದಾರೆ. ಆಮೇಲೆ ಈ ಕೇಸ್ ಏನಾಯ್ತು ಅಂತ ತಿಳಿದಾಗ ನಮ್ಮ ಕೊಲಿಗೆ ಒಬ್ರು ಹೇಳಿದ್ರು, ಅದು ಸತ್ತೋಗಿ 7 ವರ್ಷ ಆಗಿದೆ ಅಂತ. ನಾನು ಅವಾಗ ಏನ್ ಮಾಡಿದೆ, ನಾನು ಹೋಗಿ ಕೋರ್ಟಲ್ಲೆಲ್ಲ ಅದನ್ನ ವಿಚಾರಣೆ ಮಾಡಿ, ನನಗೂ ಟೈಮ್ ಆಯ್ತು ಸರ್, 1 ಇಯರ್ ಆಯ್ತು ಅದನ್ನೆಲ್ಲ ಕಲೆಕ್ಟ್ ಮಾಡಕ್ಕೆ, ಎಲ್ಲಿದೆ ಏನು ಅಂತ ಅಂದ್ಬಿಟ್ಟೆಲ್ಲ. ಎಲ್ಲ ನೋಡಿದ್ರೆ 2013 ಅಲ್ಲೇ ಕ್ಲೋಸ್ ಆಗಿದೆ. ಅಲ್ಲಿಗೆ ಹೋದಾಗ ಗೊತ್ತಾಯ್ತು, ಕೋರ್ಟ್ ಎಲ್ಲ ಅಲ್ಲಿರೋ ಸ್ಟಾಫ್ ಹೇಳಿದ್ರು, ಏನಮ್ಮ ಇವಾಗ ಬಂದಿದ್ಯಾ, ಮೊನ್ನೆ ಕೂಡ ಯಾರೋ ಡಾಕ್ಯುಮೆಂಟ್ಸ್ ತಗೊಂಡೋದ್ರು ಅಂತ. ಆವಾಗ ನಾನು ಹೇಳ್ದೆ, ಇಲ್ಲ ಸರ್, ಅವ್ರು ಸತ್ತೋಗಿದಾರಂತೆ, ಇನ್ಯಾರು ಬಂದಿರ್ತಾರೆ, ನಾನೇ ಲೇಟಾಗಿ ಬಂದಿರೋದು ಅಂದ್ರೆ ಇಲ್ಲ ಅಂತ. ಆಮೇಲೆ ಕನ್ಫರ್ಮ್ ಆಯ್ತಾ, ಆತ ಬದುಕೇ ಇದ್ದಾನೆ ಅಂತ. ಬ್ಯಾಂಕ್ ಅವರು ಭ್ರಷ್ಟಾಚಾರಕ್ಕೆ ಒಳಗಾಗಿ 2013ರಲ್ಲಿ ದುಡ್ಡು ತಿಂದ್ಬಿಟ್ಟು ಕಳ್ಳನನ್ನು ಬಿಟ್ಟಿದ್ದಾರೆ, ಜೊತೆಗೆ ಕೇಸ್ನು ಬಿಟ್ಟಿದ್ದಾರೆ, ಗೋಲ್ಡ್ ತಗೊಂಡಿರ ಇದ್ದೋಗಿದ್ದಾರೆ ಸರ್. ಇದಿಷ್ಟು ಅದು 100% ಸತ್ಯ. ಈಗ ನಾವು ಫೈಟ್ ಮಾಡಿ, ನಾನು ಇಂಡಿವಿಜುವಲ್ ಆಗಿ ನಮ್ಮ ಯೂನಿಯನ್
ಕೋರ್ಟಿಗೆ ಹೋಗೋದಲ್ಲ ನೀವು ಅದನ್ನ ಪ್ರಶ್ನೆ ಮಾಡಿ.
ಯಾವುದು ನಮ್ದು ಮಾಡಿದ್ವಿ ಸರ್, ನಾವು ಹೋಗಿದೀವಿ. ಬಟ್ ಈ ಇಶ್ಯೂನ್ ಮಾತ್ರ ಈಗ ನಾನು ಇಲ್ಲಿ ಬೆಳಕಿಗೆ ತರ್ತಾ ಇರೋದು ಸರ್. ಯಾಕಂದ್ರೆ ಇವರು ಭ್ರಷ್ಟಾಚಾರ ಹೇಗಿದೆ ಬ್ಯಾಂಕ್ ಒಳಗಡೆ ಅನ್ನೋದು, ಹೈಯರ್ ಆಫೀಸರ್ ಹೇಗಿದ್ದಾರೆ ಅನ್ನೋದಕ್ಕೆ ಅವ್ರಿಗೆ ಹೇಗ್ ಬೇಕೋ ಆ ತರ ಇದ್ ಮಾಡ್ತಾರೆ ಸರ್ ಅವರು.
ಈಗ
ಎಲ್ಲ ಭ್ರಷ್ಟಾಚಾರ ಜಾಸ್ತಿ ಇದೆ ಸರ್. ನಾನು ಆಕ್ಚುಲ್ ಆಗಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೇನೆ sir, whistle blowers and their problems ಅಂತ. ಇವ್ರನ್ನ ಎದುರು ಹಾಕೊಂಡು ಸರ್ ಪ್ರೈಮ್ ಮಿನಿಸ್ಟರ್ ತನಕ ಹೋಗಿದೆ, ಸೆಂಟ್ರಲ್ ವಿಜಿಲೆನ್ಸ್ ಹೋಗಿದೆ, DFS ಹೋಗಿದೆ, ಮತ್ತೆ ಎಲ್ಲಾ ಕಡೆನೂ ಹೋಗಿದೆ ಸರ್. ಆದ್ರೆ ಎಲ್ಲಾ ಕಡೆಯಿಂದನೂ ಪೋಸ್ಟಲ್ ಬೇಗ ಅಂತ ಅಂದ್ಬಿಟ್ಟು ಅಲ್ಲಿಗೆ ಕ್ಲೋಸ್ ಮಾಡಕ್ಕೆ. ಇದುವರೆಗೂ ನನ್ನ ಹತ್ರ ಎಷ್ಟು ಎವಿಡೆನ್ಸ್ಗಳಿದಾವೆ ಎಲ್ಲ ಇಟ್ಕೊಂಡಿದ್ದೀನಿ ಸರ್. ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಸರ್. 3 ಬ್ರಾಂಚಲ್ಲಿ ಕಳ್ತನ ಆಗಿರೋ ವಿಚಾರ, ಇಂಟರ್ನಲ್ ಪ್ರಾಬ್ಲಮ್ಸ್, ಹೆಣ್ಮಕ್ಳ ತೊಂದರೆ ಎಲ್ಲ ಥರದ್ದು ಕಂಪ್ಲೇಂಟ್ ಮಾಡಿದ್ದೀನಿ ಸರ್. ಎಲ್ಲ ಎವಿಡೆನ್ಸು ಇದೆ ನನ್ನ ಚಾನಲ್ ಅಲ್ಲಿ, ವಿತ್ ಎವಿಡೆನ್ಸ್ ಹಾಕಿದ್ದೀನಿ ಸರ್. ನಾನು ಒಂದು 6 ತಿಂಗಳಿಂದ ಚಾನಲ್ ಓಪನ್ ಮಾಡಿ ಇದು ಮಾಡಿದ್ದೀನಿ. ಆದ್ರೆ ಯಾವ ತರನು ನ್ಯಾಯ ಸಿಗ್ಲಿಲ್ಲ ಸರ್ ಹೋರಾಟಕ್ಕೆ.
ಮೇಡಮ್, ಈಗ ನಿಮ್ಗೆ ಏನಾಗಬೇಕು ಅಂತ ನಿಮ್ಮ ಒತ್ತಾಯ?
ಇಲ್ಲ, ಬ್ಯಾಂಕ್ ಅಡ್ಮಿನಿಸ್ಟ್ರೇಷನ್ ಸ್ವಲ್ಪ ಸರಿ ಹೋಗ್ಬೇಕು ಸರ್.
ಬ್ಯಾಂಕ್ ಅಡ್ಮಿನಿಸ್ಟ್ರೇಷನ್ ಸರಿ ಹೋಗ್ಬೇಕು ಸರ್ ಅವ್ರಿಗೆ.
ಆಮೇಲೆ
ಅಲ್ಲಿ ಒಳಗಡೆ
ಆಡಳಿತ ಮಂಡಳಿ ಸರಿ ಇಲ್ಲ ಅಂತ.
ಸರಿ ಇಲ್ಲ ಸರ್.
ಆಮೇಲೆ ನಿಜವಾದ ಕಳ್ಳನ್ನು ಹಿಡಿಲೇಬೇಕು.
ಹಿಡಿಬೇಕು ಸರ್.
ನಿಜವಾದ ಕಳ್ಳನ ಹಿಡಿಬೇಕು. ಅಲ್ಲ, ನಿಮ್ಗೆ ನಿಜವಾದ ಕಳ್ಳನ ಹಿಡಿಬೇಕು, ಆಡಳಿತ ಮಂಡಳಿ.
ಜೊತೆಗೆ ಈಗ ಏನ್ ಗೋಲ್ಡ್ ಸಿಕ್ಕಿದೆಯೋ ಅದು ಗೋಲ್ಡ್ ಸಿಕ್ಕಿರೋದು ಆ ಕಸ್ಟಮರ್ಸ್ ಏನಿದಾರೋ ರೈತರಿಗೆ ಅವರಿಗೆ 4%
ಅಲ್ಲ, ಅವತ್ತಿನ ರೇಟೆಲ್ಲ ಅವ್ರಿಗೆ ಪರಿಹಾರ ಕೊಟ್ಬಿಟ್ಟಿದಾರಲ್ಲ.
ಕೊಟ್ಟಿದ್ದಾರೆ. ಆದ್ರೆ ಕೊಟ್ಟಿದ್ದಾರೆ ಸರ್. ನಾವು ಹೇಳೋದೇನಂದ್ರೆ ಸರ್, ಈಗ ಒಂದ್ ಎಕ್ಸಾಂಪಲ್ 150 ಗ್ರಾಮ್ ಇರೋ ಒಂದು ಗೋಲ್ಡ್ ಐಟಮ್ ಇವರು 60 ಗ್ರಾಮ್ ನೆಟ್ ವೇಟ್ ಹಾಕೊಂಡಿದ್ದಾರೆ ಸರ್. ಅಂತವ್ರದ್ದು ಅವ್ರಿಗೆ ಲಾಸ್ ಅಲ್ವಾ ಸರ್? ಇವ್ರು ಆಚಾರಿ ಬರ್ದು ಇದರ ಈ ತರ ಜನಗಳಿಗೆ ಏನಂದ್ರೆ ಅವ್ರು ಅಲಾಂಗ್ ವಿತ್ ಇಂಟ್ರೆಸ್ಟ್ 4% ಏನ್ ಬ್ಯಾಂಕ್ ಇಂಟ್ರೆಸ್ಟ್ ಇತ್ತು ಅದನ್ನ ಕಟ್ತಾರೆ ಬಿಡಿ. ಅವ್ರ ಆ ಒಡವೆ ಅವ್ರಿಗೆ ಕೊಡ್ಲಿ, ಯಾಕಂದ್ರೆ ಜನಗಳಿಗೆ ಬೇಕಲ್ವಾ?
ಒಡವೆ ಎಲ್ಲಿ ಸಿಕ್ಕಿದೆ? ಎಲ್ಲಿ ಒಡವೆ
ಸಿಕ್ಕಿದ್ದು YV Nagaraj ಹತ್ರನೇ ಅವ್ರ ಮನೆಯಲ್ಲಿ ಸಿಕ್ಕಿರೋದು.
ಮನೇಲಿ ಸಿಕ್ಕಿದ್ದ? ಮನೇಲಿ ಸಿಕ್ಕಿದಾಗ ಅವ್ರ
ಇವ್ರು ಕಳ್ಳನ್ನ ಬಿಟ್ಟು ಕೂತಿದ್ರು ಅಂದ್ರೆ ನೀವು ಇಮ್ಯಾಜಿನ್ ಮಾಡಿ ಸರ್, ನಮ್ ಬ್ಯಾಂಕ್ ಅಫಿಷಿಯಲ್ಸ್ ಯಾವ ತರ ಭ್ರಷ್ಟಾಚಾರ ಮಾಡಿ ಕಳ್ಳನ್ನು ಬಿಡ್ತಾರೆ ಅನ್ನೋದ್ರ ಬಗ್ಗೆ.
ಮನೇಲಿ ಸಿಕ್ಕಿದೆ, ಅವ್ರ ಮನೇಲಿ ಸಿಕ್ಕಿದೆ.
ಹೌದು ಸರ್, ಅವ್ರ ಮನೆಯಲ್ಲಿ ಸಿಕ್ಕಿರೋದೆ, ಅವ್ರ ಮನೆಯಲ್ಲಿ ಸಿಕ್ಕಿರೋದೆ, ಗಟ್ಟಿ ಕರಗಿಸಿರೋದು. ಆ ಎಲ್ಲ ಗೋಲ್ಡ್ ಮತ್ತೆ ಬ್ಯಾಂಕ್ಗೆ ಈಗ ಹ್ಯಾಂಡ್ ಓವರ್ ಆಗಿದೆ.
ಆರ್ನಮೆಂಟ್ಸ್ ಕೆಲವು ಆಸ್ it ಸಿಕ್ಕಿದಾವೆ.
ಇವರು ಭ್ರಷ್ಟಾಚಾರಕ್ಕೆ ಒಳಗಾಗಿ.